ಆತ್ಮೀಯ ವಿದ್ಯಾರ್ಥಿಗಳೇ, Aradhya Tutorial Digital Classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹತ್ತನೇ ತರಗತಿಯ ಗಣಿತ ಹನ್ನೊಂದನೇ ಅಧ್ಯಾಯ ತ್ರಿಕೋನಮಿತಿಯ ಪ್ರಸ್ತಾವನೆಯ ಲೆಕ್ಕಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ಪಾಠದ ಸಂಪೂರ್ಣ ಪರಿಹಾರಗಳನ್ನು ನೋಡೋಣ. ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರ ಸಂಪೂರ್ಣ ಪರಿಹಾರಗಳನ್ನು ನೋಡೋಣ. ಮೊದಲನೇ ಲೆಕ್ಕ ಮೌಲ್ಯೀಕರಿಸಿ sine eighteen divide by cos seventy two ಅಂತೇಳಿದೆ. ಇದನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡೋಣ. ಪರಿಹಾರ sine eighteen degree divide by cos seventy two degree. ಇದನ್ನು ಸೈನ್ ಏಯ್ಟೀನನ್ನು ನಾನು sine ninety minus seventy two ಅಂತೇಳಿ ಬರ್ಕೊಳ್ತೇನೆ. ಅಂದರೆ sine ninety minus seventy two ಅಂತಂದರೆ ಏಯ್ಟೀನ್ ಅಂತೇಳಿ ಆಗ್ತದೆ. Divide by cos seventy two. Sine ninety minus theta ಅಂತಂದರೆ ಕಾಸ್ ಥೀಟಾ ಆಗ್ತದೆ. Cos seventy two degree divide by cos seventy two degree. ಎರಡನ್ನ ಕ್ಯಾನ್ಸಲ್ ಮಾಡಿದ್ರೆ ಒಂದನ್ನೋದು ಆನ್ಸರ್ ಬಂತು. ಇಲ್ಲಿ ಕಾರಣ sine ninety minus theta equals to cos theta ಅಂತೇಳಿ ಆಗ್ತದೆ. ಎರಡನೇ ಲೆಕ್ಕವನ್ನು ನೋಡೋಣ. Sine twenty six divide by cos sixty four ಅಂತ ಹೇಳಿದೆ. ಇದನ್ನು ಪರಿಹಾರವನ್ನು ನೋಡೋಣ. Sine twenty six divide by cos sixty four degree ಅಂತ ಹೇಳಿದೆ. ಸೈನ್ ಟ್ವೆಂಟಿ ಸಿಕ್ಸನ್ನು ನಾನು ಈ ರೀತಿ ಬರ್ಕೊಳ್ತೀನಿ. Sine ninety minus sixty four, ತೊಂಬತ್ತರಲ್ಲಿ ಅರವತ್ನಾಲ್ಕನ್ನು ಹೋದ್ರೆ ಟ್ವೆಂಟಿ ಸಿಕ್ಸ್ ಅನ್ನೋದು ಬರ್ತದೆ. Cos sixty four. Sine ninety minus theta ಅಂತಂದ್ರೆ ಕಾಸ್ ಥೀಟಾ ಆಗ್ತದೆ. ಕಾಸ್ ಸಿಕ್ಸ್ಟಿ ಫೋರ್, ಥೀಟಾ ಜಾಗದಾಗ ಸಿಕ್ಸ್ಟಿ ಫೋರ್ ಇದೆ, ಸಿಕ್ಸ್ಟಿ ಫೋರ್ ಅನ್ನು ತಗೊಂಡೆವು. ಕಾಸ್ ಸಿಕ್ಸ್ಟಿ ಫೋರ್ ಎರಡನ್ನು ಕ್ಯಾನ್ಸಲ್ ಆಗಿ ಒಂದನ್ನೋದು ಬಂತು ಉತ್ತರ. ಮೂರನೇ ಲೆಕ್ಕ cos seventy two minus sine forty two ಅಂತ ಹೇಳಿದೆ. Cos forty eight minus sine forty two forty two. ಈ ಕಾಸ್ ಫೋರ್ಟಿ ಟು ಅನ್ನು ಚೇಂಜ್ ಮಾಡ್ಕೋತೀನಿ ನಾನು. Cos ninety minus forty two, ತೊಂಬತ್ತರಲ್ಲಿ ನಲವತ್ತೆರಡು ಹೋದ್ರೆ ನಲವತ್ತೆಂಟು ಅನ್ನೋದು ಬರ್ತಾವ. ಕಾಸ್ ಫೋರ್ಟಿ ಏಟ್ ಈಕ್ವಲ್ ಆಗ್ತದೆ, minus sine forty two as it is ಬರ್ಕೊಂಡಿನಿ. Cos ninety minus theta ಅನ್ನೋದು ಸೈನ್ ಥೀಟಾ ಅಂತ ಹೇಳಾಗ್ತದೆ. ಸೈನ್ ಥೀಟಾ ಜಾಗದಾಗ ಫೋರ್ಟಿ ಟೂ ಇದೆ, ಫೋರ್ಟಿ ಟೂ ಅನ್ನೋ ಬರ್ಕೊಂಡ್ವಿ, ಮೈನಸ್ ಸೈನ್ ಫೋರ್ಟಿ ಟೂ. ಎರಡನ್ನ ಕ್ಯಾನ್ಸಲ್ ಆಗಿ ಝೀರೋ ಅನ್ನೋದು ಉತ್ತರ. ನಾಲ್ಕನೇ ಲೆಕ್ಕ cosec thirty one minus sec fifty nine. Cosec thirty one degree minus sec fifty nine degree ಇದೆ. ಇದನ್ನು ಚೇಂಜ್ ಮಾಡಿದಾಗ cosec ninety minus fifty nine ಅಂದರೆ ಥರ್ಟಿ ಒನ್ ಬರ್ತದೆ, minus sec fifty nine. Cosec ninety minus theta ಅಂದರೆ ಸೆಕ್ ಸೆಕ್ ಥೀಟಾ ಆಗ್ತದೆ. ಥೀಟಾ ಜಾಗದಾಗ ಫಿಫ್ಟಿ ನೈನ್ ಇದೆ, fifty nine minus sec fifty nine. ಎರಡನ್ನು ಮೈನಸ್ ಮಾಡಿದಾಗ ಆನ್ಸರ್ ಸೊನ್ನೆ.
ಎರಡನೇ ಲೆಕ್ಕಲ್ಲಿ ಎರಡನೇದ್ರಲ್ಲಿ first bit tan forty eight degree, tan twenty three degree, tan forty two degree, tan sixty seven degree equals to one ಅಂತೇಳಿ ಸಾಧಿಸಬೇಕು. L H S tan forty eight degree, tan twenty three, tan forty two, tan sixty seven degree. ಈ ಟ್ಯಾನ್ ಫೋರ್ಟಿ ಏಟನ್ನು ಅದೇ ರೀತಿ ಬರ್ಕೋತೀನಿ, ಫೋರ್ಟಿ ಏಟು ಇದ್ರ ರೀಪ್ಲೇಸ್ಮೆಂಟ್ ಇಲ್ಲಿ tan forty two, tan forty two, next tan twenty three, ಇದು tan sixty seven. Tan forty ಏಟನ್ನು tan ninety minus forty two ಮಾಡಿದಾಗ ಟ್ಯಾನ್ ಫೋರ್ಟಿ ಏಟ್ ಸಿಗ್ತದೆ. ಈ tan forty two as it is ಬರ್ಕೊಳ್ತೀನಿ, forty two. Tan twenty ತ್ರೀಯನ್ನು tan ninety minus sixty seven into tan ಇದು sixty seven. Tan ninety minus theta cot theta ಆಗ್ತದೆ. ಕಾಟ್ ಥೀಟಾ ಜಾಗದಾಗ forty two, forty two into tan forty two, ಇದು ಟ್ಯಾನ್ ಟ್ಯಾನ್ ಇದ್ದಿದ್ದು cot sixty seven into tan sixty seven. ಈ ಕಾಟ್ ಫೋರ್ಟಿ ಟು ಅನ್ನು ಈ ರೀತಿ ಬರ್ಕೊಳ್ಬೋದು, ಒನ್ ಬೈ ಟ್ಯಾನ್ ಅಂತೇಳಿ. One by tan forty two into tan forty two. ಈ ಕಾಟ್ ಸಿಕ್ಸ್ಟಿ ಸೆವೆನನ್ನು one by tan sixty seven ಅಂತೇಳಿ ಬರ್ಕೊಳ್ಬೋದು into tan sixty seven degree. Tan forty two tan forty two cancel ಆಯಿತು, tan sixty seven sixty seven cancel ಆಯಿತು. ಇಲ್ಲಿ ಒನ್ ಇಂಟು ಒನ್ ಅನ್ನೋದು ಬಂತು. ಆನ್ಸರ್ ಫೈನಲ್ ಆಗಿ ಒನ್. ಆದ್ದರಿಂದ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಈಕ್ವಲ್ ಆಯಿತು. L H S equals to R H S. ಎರಡನೇ bit cos thirty eight degree cos fifty two minus sine thirty eight into sine fifty two. ಈ ಕಾಸ್ ಥರ್ಟಿ ಏಟ್ ಅನ್ನೋದು cos ninety minus fifty two, ಈ ಕಾಸ್ ಫಿಫ್ಟಿ ಟು ಅನ್ನು cos ninety minus thirty eight ಅಂತೇಳಿ ಬರ್ಕೊಳ್ತೇನೆ, minus sine thirty eight as it is thirty eight into sine fifty two as it is. Cos ninety minus theta ಅನ್ನೋದು ಸೈನ್ ಥೀಟಾ ಆಗ್ತದೆ, ಫಿಫ್ಟಿ ಟು ಇಂಟು ಇದು sine thirty eight minus sine thirty eight into sine fifty two. ಇಲ್ಲಿ sine thirty eight sine thirty eight cancel ಆಯಿತು, ಇದು ಪ್ಲಸ್ಸು ಇದು ಮೈನಸ್ ಎರಡು ಕ್ಯಾನ್ಸಲ್ ಆಗಿ ಆನ್ಸರ್ ಸೊನ್ನೆ ಅನ್ನೋದು ಬಂತು. ಮೂರನೇ ಪ್ರಶ್ನೆ tan two A equals to cot A minus eighteen degree ಮತ್ತು ಎರಡು ಎ ಒನ್ ಲಘು ಕೋನವಾಗಿದೆ, ಎ ಬೆಲೆಯನ್ನು ಕಂಡುಹಿಡಿಯಿರಿ. ಪರಿಹಾರ tan two A equals to cot A minus eighteen. ಈ ಟ್ಯಾನ್ ಟು ಎ ಅನ್ನು ಕಾಟ್ ninety minus two A ಅಂತೇಳಿ ಬರ್ಕೋತೀನಿ. ಯಾಕಂದ್ರೆ tan theta equals to cot ninety minus theta ಅಂತ ಹೇಳಾಗ್ತಾ, ಈಕ್ವಲ್ಸ್ ಟು ಇದು cot A minus eighteen. Cot cot cancel ಆಯಿತು. Ninety minus two A equals to A minus eighteen. ಆ ಮೈನಸ್ ಏಯ್ಟೀನನ್ನು ಈ ಕಡೆ ಕಳಿಸಿದಾಗ ninety plus eighteen equals to A plus ಇದು ಟು ಎ. ಮೈನಸ್ ಟು ಎನ ಆರ್ ಎಚ್ ಎಸ್ ಸೈಡ್ ಕಳಿಸಿದಾಗ ಪ್ಲಸ್ ಟು ಎ ಅಂತ ಹೇಳಾಗ್ತದೆ. ಎರಡನ್ನು ಕೂಡಿಸಿದಾಗ ಒಂದೂರ ಎಂಟು ಈಕ್ವಲ್ಸ್ ಟು ಮೂರು A. A equals to one nought eight, ಒಂದೂರ ಎಂಟು ಭಾಗಿಲೆ ಮೂರು, ಮೂರು ಮೂರಲೆ ಒಂಬತ್ತು, ಮೂರಾರ್ಲೆ ಹದಿನೆಂಟು. ಎ ಬೆಲೆ ಮೂವತ್ತಾರು ಡಿಗ್ರಿ. ನಾಲ್ಕನೇ ಪ್ರಶ್ನೆ, if tan A equals to cot B, A plus B equals to ninety degree ಎಂದು ಸಾಧಿಸಿ. ಪರಿಹಾರವನ್ನು ನೋಡೋಣ. Tan A equals to cot B ಅಂತ ಕೊಟ್ಟಿದ್ದಾರೆ. ಈ ಟ್ಯಾನ್ ಎ ಅನ್ನು ಕಾಟ್ ನೈಂಟಿ ಮೈನಸ್ ಎ ಅಂತ ಹೇಳಿ ಬರ್ಕೊಳ್ಬೋದು, ಈಕ್ವಲ್ಸ್ ಟು ಕಾಟ್ ಬಿ. ಇದು ಪೂರಕ ಸಂಬಂಧ ಸೂತ್ರ. Tan theta equals to cot ninety minus theta ಅಂತ ಹೇಳಾಗ್ತದೆ. ಆ ರೀತಿ ಇದನ್ನು ಬರ್ಕೊಂಡಿದ್ದೆವು. ಕಾಟ್ ಕಾಟ್ ಕ್ಯಾನ್ಸಲ್ ಆಯಿತು. Ninety minus A equals to B ಅನ್ನೋದು ಬಂತು. ಇಲ್ಲಿ ನೈಂಟಿ ಮೈನಸ್ ಎ ಅನ್ನು ಆ ಕಡೆ ಕಳಿಸಿದಾಗ ಎ ಪ್ಲಸ್ ಬಿ. ಇದನ್ನೇ ಸಾಧಿಸಬೇಕಿದೆ, ಸಾಧಿಸಿದ್ದೇವೆ. ಐದನೇ ಪ್ರಶ್ನೆ, sec four A equals to cosec A minus twenty degree ಮತ್ತು ಫೋರ್ ಎ ನಾಲ್ಕು ಎ ಒಂದು ಲಘು ಕೋನ ಆದರೆ ಎ ಬೆಲೆಯನ್ನು ಕಂಡುಹಿಡಿಯಿರಿ. Sec four A equals to cosec A minus twenty degree. ಇದನ್ನು ಸೆಕ್ ಥೀಟಾ ಅಂತಂದ್ರೆ cosec ninety minus four A equals to cosec A minus twenty. Cosec cosec cancel ಆಯಿತು. Ninety minus four A equals to A minus twenty. ಆ ಟ್ವೆಂಟಿಯನ್ನು ಈ ಕಡೆ ಕಳಿಸಿದಾಗ, ಎಲ್ ಎಚ್ ಎಸ್ ಸೈಡ್ ಕಳಿಸಿದಾಗ ನೈಂಟಿ ಪ್ಲಸ್ ಟ್ವೆಂಟಿ, ತೊಂಬತ್ತು ಪ್ಲಸ್ ಇಪ್ಪತ್ತು ಈಕ್ವಲ್ಸ್ ಟು ಎ ಪ್ಲಸ್ ನಾಲ್ಕು ಎ. ಎರಡನ್ನು ಕೂಡಿಸಿದಾಗ ಒಂದೂರ ಹತ್ತು ಈಕ್ವಲ್ಸ್ ಟು ಐದು ಎ. ಎ ಈಕ್ವಲ್ಸ್ ಟು ಒಂದೂರ ಹತ್ತು ಭಾಗಿಲೆ ಐದು, ಐದೆರಡಲೆ ಹತ್ತು, ಐದೆರಡಲೆ ಹತ್ತು. ಎ ಈಕ್ವಲ್ಸ್ ಟು ಇಪ್ಪತ್ತೆರಡು ಅನ್ನೋದು ಉತ್ತರ. ಎ ಬೆಲೆ ಇಪ್ಪತ್ತೆರಡು ಡಿಗ್ರಿ. ಆರನೇ ಪ್ರಶ್ನೆ, ಎ ಬಿ ಮತ್ತು ಸಿಗಳು ತ್ರಿಭುಜ ಎ ಬಿ ಸಿಯ ಒಳಕೋನಗಳಾದರೆ sine B plus C divide by two equals to cos A divide by two ಎಂದು ಸಾಧಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ತ್ರಿಭುಜದ ಒಳಕೋನಗಳ ಮೊತ್ತ ಏನಾಗಿರ್ತದ ಅಂತಂದ್ರೆ ಒಂದೂರ ಎಂಬತ್ತು ಡಿಗ್ರಿ ಆಗಿರ್ತದ. ತ್ರಿಭುಜ ಎ ಬಿ ಸಿಯಲ್ಲಿ ಎ ಬಿ ಸಿಯಲ್ಲಿ ಎ ಬಿ ಸಿಯಲ್ಲಿ ಎ ಕೋನ ಪ್ಲಸ್ ಬಿ ಕೋನ ಪ್ಲಸ್ ಸಿ ಕೋನ ಈಕ್ವಲ್ಸ್ ಟು ಒಂದೂರ ಎಂಬತ್ತು ಡಿಗ್ರಿ. ಇಲ್ಲಿ B plus C equals to ಒಂದೂರ ಎಂಬತ್ತು ಮೈನಸ್ ಎ, ಎ ಅನ್ನು ಆ ಕಡೆ ಕಳಿಸಿದಾಗ ಮೈನಸ್ ಎ ಅಂತ ಹೇಳಿ ಆಗ್ತು. ಎರಡು ಕಡೆ ಎರಡರಿಂದ ಭಾಗಿಸಿದಾಗ B plus C divide by two equals to ಇಲ್ಲಿ ತೊಂಬತ್ತು ಮೈನಸ್ ಎ ಭಾಗಿಲೆ ಎರಡು ಅನ್ನೋದು ಬಂತು. ಇವಾಗ ಏನು ಮಾಡಬೇಕು ಅಂತಂದ್ರೆ ಎರಡು ಕಡೆ ಸೈನ್ದಿಂದ ಗುಣಾಕಾರ ಮಾಡಬೇಕು. Sine B plus C divide by two equals to sine ninety minus A divide by two. Sine B plus C divide by two equals to ಇಲ್ಲಿ ಏನಾಗ್ತದ ಅಂತಂದ್ರೆ ಸೈನ್ ನೈಂಟಿ ಮೈನಸ್ ಥೀಟಾ ಅಂತಂದ್ರೆ ಕಾಸ್ ಥೀಟಾ ಆಗ್ತದೆ. ಕಾಸ್ ಥೀಟಾ ಅಂದ್ರೆ ಎ ಡಿವೈಡ್ ಬೈ ಟು. ಇದನ್ನು ಸಾಧಿಸಿದೆ. ಅಭ್ಯಾಸದ ಕೊನೆಯ ಪ್ರಶ್ನೆ, sine sixty seven degree plus cos seventy five ಡಿಗ್ರಿಯನ್ನು ಸೊನ್ನೆ ಮತ್ತು ನಲವತ್ತೈದು ಡಿಗ್ರಿ ಕೋನಗಳ ನಡುವಿನ ತ್ರಿಕೋನಮಿತಿಯ ಅನುಪಾತಗಳಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿ ಕೇಳಿದ್ದಾರೆ. ಸಿಕ್ಸ್ಟಿ ಸೆವೆನ್ ಡಿಗ್ರಿ ಸೆವೆಂಟಿ ಫೈವ್, ನಲವತ್ತೈದು ಡಿಗ್ರಿಗಿಂತ ಕಡಿಮೆ ಇರಬೇಕು, ಸೊನ್ನೆಕ್ಕಿಂತ ಜಾಸ್ತಿ ಆಗಿರಬೇಕು. ಇದನ್ನು ಯಾವ ರೀತಿ ಬಿಡಿಸ್ತೀನಿ ಅಂದ್ರೆ sine sixty seven degree plus cos seventy five degree. Sine sixty ಫೈವ್ನ sixty seven ಅನ್ನೋದು ninety minus twenty three plus cos ninety minus fifteen, ತೊಂಬತ್ತರಲ್ಲಿ ಹದಿನೈದು ಅಂದರೆ ಎಪ್ಪತ್ತೈದು ಅನ್ನೋದು ಬರ್ತದೆ. ಸೈನ್ ನೈಂಟಿ ಮೈನಸ್ ಥೀಟಾ ಅಂತಂದ್ರೆ ಇದು ಕಾಸ್ ಥೀಟಾ ಅಂತ ಹೇಳಿ ಆಗ್ತದೆ. ಥೀಟಾ ಜಾಗದಾಗ ಟ್ವೆಂಟಿ ತ್ರೀ ಪ್ಲಸ್ ಇದು ಕಾಸ್ ನೈಂಟಿ ಮೈನಸ್ ಥೀಟಾ ಅಂದ್ರೆ ಸೈನ್ ಥೀಟಾ ಆಗ್ತದೆ, ಸೈನ್ ಫಿಫ್ಟೀನ್ ಡಿಗ್ರಿ. ಇವೆರಡು ಸೊನ್ನೆ ಮತ್ತು ನಲವತ್ತೈದರ ಒಳಗಡೆ ಇವೆ. ಹಾಗಾಗಿ ಇದರ ಉತ್ತರ cos twenty three plus sine fifteen degree ಅನ್ನೋದು. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ತ್ರಿಕೋನಮಿತಿಯ ಪ್ರಸ್ತಾವನೆಯ ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳ ಉತ್ತರಗಳನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.